ಕೇವಲ ಒಂದೇ ತಿಂಗಳಲ್ಲಿ ನಿಮ್ಮ ಹೊಟ್ಟೆ ಬೊಜ್ಜು ಅಥವಾ ಬೆಲ್ಲಿ ಫ್ಯಾಟ್ ಕಮ್ಮಿ ಆಗಬೇಕಾ? ಹಾಗಾದ್ರೆ ನನ್ನ ಈ ವಿಡಿಯೋನ ಪೂರ್ಣವಾಗಿ ನೋಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ನಾನು ಇವತ್ತು ನಿಮಗೊಂದು ಫ್ಯಾಟ್ ಬರ್ನ್ ಮಾಡಲಿಕ್ಕೆ, ಅಂದರೆ ನಮ್ಮ ಬೆಲ್ಲಿ ಫ್ಯಾಟ್ ಇದೆಯಲ್ಲ, ಅಂದರೆ ಹೊಟ್ಟೆಯ ಬೊಜ್ಜನ್ನು ಕಮ್ಮಿ ಮಾಡಲಿಕ್ಕೆ ಒಂದು ಸಿಂಪಲ್ ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಇದು ಮಾಡಲಿಕ್ಕೆ ತುಂಬ ಸಿಂಪಲ್ ಮತ್ತು ಬೇಕಿರೋದೊಂದು ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸು. ಇದನ್ನು ಹೇಗೆ ಮಾಡೋದು ಅಂತ ನಿಮಗೀಗ ಹೇಳ್ತೇನೆ. ನಾನೊಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ತೊಗೋತಾ ಇದ್ದೇನೆ, ಒಂದು ಗ್ಲಾಸ್ ನೀರು ತೊಗೋತಾ ಇದ್ದೇನೆ ನಾನು. ಇದಕ್ಕೆ ನಾವು ಒಂದು ಸ್ವಲ್ಪ ಚಕ್ಕೆನ, ಇದನ್ನು ನಾನು ಪೀಸ್ ಮಾಡ್ಕೊಂಡಿದ್ದೇನೆ, ಚಕ್ಕೆ ಅಥವಾ ಸಿನಮನ್, ಇದನ್ನು ನಾವು ಹಾಕ್ಕೊಳ್ಬೇಕು ಈ ನೀರಿಗೆ. ನಿಮ್ಗೊಂದು ವಿಷಯ ತಿಳಿಸ್ತೇನೆ, ಈ ಚಕ್ಕೆ ಇದೆಯಲ್ಲ ಅಥವಾ ಸಿನಮನ್ ಇದೆಯಲ್ಲ, ಇದು ನಮ್ಮ ದೇಹದಲ್ಲಿರುವಂಥ ಕೊಬ್ಬನ್ನು ಕರಗಿಸ್ಲಿಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಅದು ಅಲ್ಲದೆ ನಮ್ಮ ಬ್ಲಡ್ ಶುಗರ್ನ ಕೂಡ ಕಂಟ್ರೋಲ್ ಮಾಡ್ತದೆ, ಹಾಗೆ ಕೊಲೆಸ್ಟ್ರಾಲ್ನ ಕೂಡ ಕಮ್ಮಿ ಮಾಡ್ತದೆ ಮತ್ತು ನಮ್ಮ ಪಚನಕ್ರಿಯೆ ಅಂದರೆ ಜೀರ್ಣಕ್ರಿಯೆಗೆ ಬಹಳ ಸಹಕಾರಿ. ಇದನ್ನು ನಾವೀಗ ಒಂದು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಳ್ಳೋಣ, ಸ್ವಲ್ಪ ಕುದಿಸ್ಕೊಳ್ಬೇಕು. ಹೈ ಫ್ಲೇಮ್ ಬೇಡ, ಮೀಡಿಯಂ ಫ್ಲೇಮ್ನಲ್ಲಿ ಸ್ವಲ್ಪ ಇದನ್ನು ಕುದಿಸ್ಕೊಳ್ಬೇಕು. ಈಗ ನಾವು ಇದಕ್ಕೆ 1 ಇಂಚಿನಷ್ಟು ಶುಂಠಿಯನ್ನು ಈ ಥರ ನೀವು ಸ್ವಲ್ಪ ಪೀಸ್ ಮಾಡ್ಕೊಳ್ಳಿ, ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾವು ಇದಕ್ಕೆ ಹಾಕ್ಕೊಳ್ಬೇಕು. ಪುನಃ ಇದನ್ನು ಸ್ವಲ್ಪ ಕುದಿಯೋವರೆಗೆ ಬಿಡಬೇಕು. ನಾವು ಮಧ್ಯ ಮಧ್ಯದಲ್ಲಿ ಒಂದು ಸ್ವಲ್ಪ ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊತಾರೆ. ಇದರಲ್ಲಿರುವಂಥ ಈ ಶುಂಠಿ ಮತ್ತು ಸಿನಮನ್ ಅಥವಾ ಚಕ್ಕೆ ಇದೆಯಲ್ಲ, ಇದರ ರಸ ಕಂಪ್ಲೀಟಾಗಿ ಬಿಡಬೇಕು. ಇವನ್ ಶುಂಠಿ ಕೂಡ ಅಷ್ಟೇ ನಿಮಗೆ ಫ್ಯಾಟ್ ಬರ್ನರ್ ಆಗಿ ಕೆಲಸ ಮಾಡ್ತದೆ ಮತ್ತು ಕೊಲೆಸ್ಟ್ರಾಲ್ನ ಕಂಟ್ರೋಲ್ ಮಾಡ್ತದೆ. ಹಾಗೆ ಇದು ಕೂಡ ಅಷ್ಟೇ ನಮ್ಮ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡ್ತದೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಒಂದು 2ರಿಂದ 3 ನಿಮಿಷದವರೆಗೆ ನಾನು ಕುದಿಸ್ಕೊಂಡಿದ್ದೇನೆ. ಈಗ ಇದನ್ನು ಬಂದ್ ಮಾಡೋಣ. ಬಂದ್ ಮಾಡಿ ಇದನ್ನು ಇಳಿಸ್ಬಿಡೋಣ. ಈಗ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ, ಯಾಕಂದರೆ ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ನಾವು ಹಾಕ್ಲಿಕ್ಕಿದೆ. ತಣ್ಣಗಾಗಿದೆ, ಇದನ್ನು ನಾವೀಗ ಸೋಸ್ಕೊಳ್ಳೋಣ. ಒಂದು ಗ್ಲಾಸಿಗೆ ಸೋಸ್ಕೊತಾ ಇದ್ದೇನೆ. ನೋಡಿ, ಒಂದು ಗ್ಲಾಸಿಗೆ ಸೋಸ್ಕೊಂಡಿದ್ದೇನೆ. ನೋಡಿ, ಇದ್ರ ಕಲರ್ ನೋಡಿದರೆ ಗೊತ್ತಾಗುತ್ತದೆ, ಅದರಲ್ಲಿ ನಮ್ಮ ಸಿನಮನ್ ಮತ್ತು ಶುಂಠಿಯ ರಸ ಸಂಪೂರ್ಣವಾಗಿ ಬಿಟ್ಟಿದೆ. ಇದಕ್ಕೀಗ ನಾವು ಒಂದು ಪಿಂಚಷ್ಟು, ಅಂದರೆ ಒಂದು ಚಿಟಿಕೆಯಷ್ಟು ಅರಿಶಿನನ ಹಾಕ್ಕೊಳ್ಬೇಕು. ಅರಿಶಿನ ಕೂಡ ಅಷ್ಟೇ, ನಾವು ಹೇಳಿದ್ನಲ್ಲ, ಇದೇ ರೀತಿಯಲ್ಲಿ ನಮ್ಮ ಕೊಲೆಸ್ಟ್ರಾಲ್ನ ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಸಹಾಯ ಮಾಡ್ತದೆ. ನಾನು ಒಂದು ಪಿಂಚಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಕ್ಕೊಳ್ಬೇಕು ನಾವು, ಅಂದರೆ ಸರಿಯಾಗಿ ಮಿಕ್ಸ್ ಆಗಬೇಕಿದು. ಇದು ಸಂಪೂರ್ಣವಾಗಿ ತಣ್ಣಗಾಗಿದೆ. ಈಗ ಇದಕ್ಕೆ ನಾನು 1 ಸ್ಪೂನಷ್ಟು ಹನಿ ಅಥವಾ ಜೇನುತುಪ್ಪನ ಹಾಕ್ಕೊಂಡು ಪುನಃ ಇದೇ ರೀತಿಯಲ್ಲಿ ಕಲಕ್ಕೋತಾ ಇದ್ದೇನೆ. ಜೇನುತುಪ್ಪ ನಿಮ್ಗೆ ಆಪ್ಷನಲ್, ನೀವು ಅಂದರೆ ಡಯಾಬಿಟಿಸ್ ಇರುವವರು ಕೆಲವರು ಜೇನುತುಪ್ಪ ತಿನ್ನೋಲ್ಲ, ಅವರು ಇದನ್ನ ಅವಾಯ್ಡ್ ಮಾಡ್ಬೋದು, ಇಲ್ಲಾಂದರೆ ನೀವು ತೊಗೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಈಗ ಯಾಕಂದರೆ ಇದು ಕೂಡ ಅಷ್ಟೇ ಫ್ಯಾಟ್ ಬರ್ನರ್. ನೋಡಿ, Belly Fat Burner ಅಥವಾ ನಮ್ಮ ಹೊಟ್ಟೆಯ ಬೊಜ್ಜನ್ನು ಕಮ್ಮಿ ಮಾಡಲಿಕ್ಕೆ ಒಂದು ಪಾನೀಯ ರೆಡಿಯಾಗಿದೆ. ಇದನ್ನು ನೀವು ಪ್ರತಿದಿನ ಊಟ ಎಲ್ಲ ಆದಮೇಲೆ ಮಲಗೋಕ್ಕಿಂತಲೂ ಸ್ವಲ್ಪ ಮೊದಲು ಇದನ್ನು ಕುಡಿದು ನಂತರ ಮಲ್ಕೊಳ್ಬೋದು. ಅಂದರೆ ಸ್ವಲ್ಪ ಮೊದಲು ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಮೊದಲು ಇದನ್ನು ಕುಡಿದು ನಂತರ ನೀವು ಮಲ್ಕೊಳ್ಳೋದು. ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಿ, ಖಂಡಿತವಾಗಿ ನಿಮಗೆ ಇದ್ರದ್ದು ರಿಸಲ್ಟ್ 1 ಮಂತಲ್ಲಿ ನಿಮಗೆ ಗೊತ್ತಾಗ್ತದೆ. ಯಾಕಂದರೆ ನಿಮ್ಮ ಫ್ಯಾಟ್ ಇದೆಯಲ್ಲ ಕಮ್ಮಿ ಆಗ್ತಾ ಇರೋದು, ಅಂದರೆ ನಿಮ್ಮ ಹೊಟ್ಟೆ ಸುತ್ತಳತೆನ ನೀವು ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ ಮೊದಲು, ನಂತರ ನಿಮ್ಗೆ ಖಂಡಿತವಾಗಿ ಗೊತ್ತಾಗ್ತದೆ ನಿಮ್ಮ ಫ್ಯಾಟ್ ಬರ್ನ್ ಆಗ್ತಾ ಇದೆಯಾ ಇಲ್ವಾ ಅಂತ ತಿಳ್ಕೊಂಡು.
ನೋಡಿ, ಇಷ್ಟೇ. ಒಂದು ಸಿಂಪಲ್ಲಾಗಿ ನಾವು ಒಂದು ಫ್ಯಾಟ್ ಬರ್ನರ್ ಅಥವಾ ಒಂದು ಹೊಟ್ಟೆ ಬೊಜ್ಜನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಒಂದು ಮನೆ ಮದ್ದನ್ನು ಮಾಡೋದನ್ನು ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.